ವಾಲ್ಮೀಕಿ ನಿಗಮದ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಮನೆಯ ಮೇಲೆಯೂ ಕೂಡ ED ದಾಳಿಯನ್ನ ನಡೆಸಿದೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ನರಸಿಂಹಗಿರಿ ಅಂದ್ರೆ ಡಾಕ್ಟರ್ NT Srinivas Kudligi ಕ್ಷೇತ್ರದ ಕಾಂಗ್ರೆಸ್ನ ಶಾಸಕ ಇವರು. ಡಾಕ್ಟರ್ NT Srinivas ಹುಟ್ಟೂರು ನರಸಿಂಹನಗಿರಿ ಗ್ರಾಮದ ನಿವಾಸದ ಮೇಲೆ ED ತನಿಖಾ ತಂಡ ದಾಳಿಯನ್ನ ನಡೆಸದೆ. ಅಧಿಕಾರಿಗಳಿಂದ ಶಾಸಕರ ಮನೆಯಲ್ಲಿ ದಾಖಲೆ ಪರಿಶೀಲನೆಯನ್ನ ಕೂಡ ಮಾಡಲಾಗಿದೆ. ಕುಟುಂಬದವರು ಅವರು ಅಂತ ಹೇಳಿದ್ರೆ ಅವರ ತಾಯಿ ಮಾತ್ರ ಆ ಸಂದರ್ಭದಲ್ಲಿ ಮನೆಯಲ್ಲಿದ್ರು. ಜನರ ಪ್ರವೇಶವನ್ನ ಇದೀಗ ನಿಷೇಧ ಮಾಡಿದ್ದಾರೆ ಅನ್ನೋದರ ಕುರಿತಂತೆಯೂ ಕೂಡ ಮಾಹಿತಿ ಲಭ್ಯವಾಗಿದೆ. ಅಂದ್ರೆ ವಿಜಯನಗರ ತಾಲೂಕಿನ ನರಸಿಂಹಗಿರಿಯಲ್ಲಿರುವಂತಹ ಶಾಸಕ ಡಾಕ್ಟರ್ NT Srinivas ಅವರ ಮನೆಯ ಮೇಲೆ ಇವತ್ತು ಬೆಳ್ಳಂಬೆಳಗ್ಗೆನೆ ED ಅಧಿಕಾರಿಗಳ ತಂಡ ದಾಳಿಯನ್ನ ನಡೆಸಿರುವಂತದ್ದು. ಬೆಳಗ್ಗೆ 5 ಗಂಟೆ ಸುಮಾರಿಗೆ ಮನೆಯೊಳಗೆ ಪ್ರವೇಶವನ್ನ ಮಾಡಿದ್ದು ದಾಖಲೆಗಳ ಪರಿಶೀಲನೆ ಇದೀಗ ನಡೀತಾ ಇದೆ. ಮನೆಯಲ್ಲಿ ಶಾಸಕರ ತಾಯಿ ಮಾತ್ರ ಇದ್ದು ಒಳಗೆ ಯಾರನ್ನೂ ಬಿಡದೆ ಮನೆಯ ಸುತ್ತ ಸಾರ್ವಜನಿಕರ ಪ್ರವೇಶವನ್ನ ಕೂಡ ನಿರ್ಬಂಧಿಸಲಾಗಿದೆ. ಇನ್ನು ಮಂಗಳವಾರ ಅಂದ್ರೆ ನಿನ್ನೆ ಇಡೀ ದಿನ ಕ್ಷೇತ್ರದಲ್ಲಿ ವಿವಿಧ ಕಾರ್ಯಕ್ರಮಗಳಲ್ಲಿ ಶಾಸಕರು ಭಾಗಿಯಾಗಿದ್ರು. ಸಂಜೆ ತುಮಕೂರಿನ ಕಡೆಗೆ ಹೋಗಿದ್ರು. ಬೆಳಗ್ಗೆ ಕೂಡ ಅವರು ಅಲ್ಲೇ ಇದ್ದಾರೆ ಅನ್ನೋದರ ಕುರಿತಂತೆ ಮಾಹಿತಿ ಇದೆ. ಶಾಸಕರ ಮನೆಯ ಮೇಲೆ ED ದಾಳಿ ಮಾಡಿರೋದನ್ನ ಅವರ ಆಪ್ತರು ಕೂಡ ಖಚಿತಪಡಿಸಿದ್ದಾರೆ. ಒಟ್ಟಾರೆಯಾಗಿ ಹಲವರ ಮನೆಯ ಮೇಲೆ ಇದೀಗ ದಾಳಿಯನ್ನ ನಡೆಸಲಾಗಿದೆ. ವಾಲ್ಮೀಕಿ ನಿಗಮ ಹಗರಣದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಮನೆಯ ಮೇಲೆಯೂ ಕೂಡ ED ದಾಳಿಯನ್ನ ನಡೆಸಲಾಗಿದೆ ಅನ್ನೋದರ ಕುರಿತಂತೆ ಸದ್ಯಕ್ಕೆ ಮಾಹಿತಿ ಲಭ್ಯವಾಗ್ತಾ ಇದೆ. ಗ್ರಾಮದ ನಿವಾಸದ ಮೇಲೆ ED ತನಿಖಾ ತಂಡ ಬೆಳ್ಳಂ ಬೆಳಗ್ಗೆ ದಾಳಿಯನ್ನ ನಡೆಸಿದೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಮಂಜುನಾಥ್, ಇನ್ನು ಕೂಡ್ಲಿಗಿ ಶಾಸಕ ಶ್ರೀನಿವಾಸ್ ಮನೆಯ ಮೇಲೆಯೂ ಕೂಡ ED ದಾಳಿಯನ್ನ ನಡೆಸಲಾಗಿದೆ. ಅಂದ್ರೆ ವಾಲ್ಮೀಕಿ ನಿಗಮದ ಹಗರಣದ ಪ್ರಕರಣ ಏನಿತ್ತು ಅದಕ್ಕೆ ಸಂಬಂಧಪಟ್ಟಂತೆನ ಹೇಗೆ ಅಂತ ಹೇಳಿ.
ಹೌದು ದಿವ್ಯಾ, ಏನು ಅಂತ ಹೇಳಿದ್ರೆ ಈ ವಿಜಯನಗರ ಮತ್ತು ಬಳ್ಳಾರಿ ಏಕಕಾಲಕ್ಕೆ ED ಅಧಿಕಾರಿಗಳು ದಾಳಿ ಮಾಡಿರ್ತಕ್ಕಂಥದ್ದು. ಬೆಳ್ಳಂಬೆಳಗ್ಗೆ 5 ಗಂಟೆಗೆ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಅಂದ್ರೆ ಕೂಡ್ಲಿಗಿಯ ಶಾಸಕರಾದಂತ NT Srinivas ಅವರ ಮನೆ ಮೇಲೆ ನರಸಿಂಹಗಿರಿ ಅಂತ ಒಂದು ಹಳ್ಳಿ ಇದೆ, ಅವರ ನಿವಾಸದ ಮೇಲೆ ಬೆಳ್ಳಂಬೆಳಗ್ಗೆ 5 ಗಂಟೆಗೆ ED ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾರೆ. ದಾಖಲೆಗಳನ್ನ ಪರಿಶೀಲನೆ ಮಾಡ್ತಾರೆ. ಸ್ಥಳದಲ್ಲಿ ದಾಳಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ NT Srinivas ಅವರು ಮನೆಯಲ್ಲಿ ಇರ್ಲಿಲ್ಲ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಅವ್ರ ತಾಯಿಯವರು ಕೂಡ ಇದ್ದಾರೆ, ಎಲ್ಲೋ ಒಂದ್ ಕಡೆ ಅವರು ಕೂಡ ಗಲಿಬಿಲಿಗೊಂಡಿದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಯಾಕಂತ ಹೇಳಿದ್ರೆ ಪಾಪ ಏಕಕಾಲದಲ್ಲಿ ಅಧಿಕಾರಿಗಳು ಒಂದೇ ಸರಿ ದಾಳಿ ಮಾಡಿದಾಗ ಅವ್ರಿಗೇನು ಗೊತ್ತಾಗಲ್ಲ. ಆ ರೀತಿಯಾಗಿ ತಾಯಿಯವರು ಕೂಡ ಇದ್ದಂತ ಸಂದರ್ಭದಲ್ಲಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಮತ್ತು ಕೂಡ್ಲಿಗಿಯ ಶಾಸಕರಾದಂತ NT Srinivas ಅವರು ಈಗ ತಾನೇ ಬೆಂಗಳೂರಿನಿಂದ ತಮ್ಮ ಹುಟ್ಟೂರಿಗೆ ಅಂದ್ರೆ ನರಸಿಂಹಗಿರಿಗೆ ಬರ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಈಗ ತಾನೇ Zee Kannada News ಗೆ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಏನಿದೆ ಅದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಆ ಹಣ ವರ್ಗಾವಣೆಯಾಗಿದೆ, ಆ ಹಣ ಬಳಕೆಯಾಗಿದೆ ಅಂತಕ್ಕಂಥ ಒಂದಿಷ್ಟು ಮಾಹಿತಿ ಕೂಡ ಅಧಿಕಾರಿಗಳಿಗೆ ಇತ್ತು. ಈ ನಿಟ್ಟಿನಲ್ಲಿ ಕಳೆದ ಬಾರಿ ಏನು ಬಳ್ಳಾರಿಯ ಗ್ರಾಮೀಣ ಭಾಗದ ಶಾಸಕರಾದಂತಹ ನಾಗೇಂದ್ರ ಅವರ ತಲೆದಂಡ ಕೂಡ ಆಗುತ್ತೆ. ಆ ನಿಟ್ಟಿನಲ್ಲಿ ಅದರ ಮುಂದುವರಿದ ಭಾಗ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಅಧಿಕಾರಿಗಳು ತೀವ್ರವಾಗಿ ಶೋಧನೆಯಲ್ಲಿ ತೊಡಗಿದ್ದಾರೆ. ಯಾವ ರೀತಿಯಾದಂತಹ ಕಡತಗಳ ಪರಿಶೀಲನೆಯಲ್ಲಿ ತೊಡಗಿದ್ದಾರೆ, ಏನ್ ಸಿಗುತ್ತೆ ಮಾಹಿತಿ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಅಂದ್ರೆ ED ಅಧಿಕಾರಿಗಳು ಬಹಳ ತೀವ್ರವಾಗಿ ಶೋಧವನ್ನು ಕೂಡ ನಡೆಸ್ತಾ ಇದ್ದಾರೆ ಮನೆಯಲ್ಲಿ. ಆದ್ರೆ ಅಧಿಕಾರಿಗಳು ಮಾತ್ರ ಈ ಬಗ್ಗೆ ಎಲ್ಲೂ ಕೂಡ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಡೋದಾಗ್ಲಿ ಯಾವುದೇ ರೀತಿಯಾದಂತ ರಿಯಾಕ್ಟ್ ಮಾಡ್ತಾ ಇಲ್ಲ ಅನ್ನುವಂಥ ಕೂಡ ಮಾಹಿತಿ ಇದೆ. ಹಾಗಾಗಿ ಕಾದ್ ನೋಡ್ಬೇಕಾಗುತ್ತೆ ಈ ದಾಳಿಯ ಹಿಂದೆ ಯಾವ ರೀತಿಯಾದಂತ ಅಂಶಗಳು ಬೆಳಕಿಗೆ ಬರುತ್ತದೆ ಮತ್ತು ಇದರಲ್ಲಿ ಯಾರ್ಯಾರ ಕೈ ಯಾರ್ಯಾರು ಇದ್ದಾರೆ, ಯಾರಾದ್ರೂ ಇದರಲ್ಲಿ ಅಕ್ರಮ ಹಣ ತೊಡಗಿಸ್ಕೊಂಡಿದಾರಾ ಅನ್ನುವಂತ ಮಾಹಿತಿ ಕೂಡ ದಾಳಿಯ ನಂತರವಷ್ಟೇ ಅಧಿಕಾರಿಗಳು ಇದರ ಬಗ್ಗೆ ಮಾಹಿತಿಯನ್ನ ಕೊಡಲಿದ್ದಾರೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರ್ತಕ್ಕಂಥದ್ದು Divya.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.